ಬಾರೆ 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 ಬಾರೆ, ಬಿಂದಿಗೆಯ ಮಾರೆ ತೋರೆ, ಬಾರೆ ನನ್ನ ಕುರುಬನ ರಾಣಿ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. ಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿ ಚೆನ್ನಾಗಿರಿ. ಇದು ಭಾನುವಾರದ ಬ್ಲಾಗ್ ಆಗಿರುತ್ತೆ.
ಅಮ್ಮ,
ಅರ್ಧ ಗಂಟೆ, ಅರ್ಧ ಗಂಟೆ.
ನಾನು ಸ್ಕಿನ್ ಕೇರ್ ರುಟೀನ್ ಎಲ್ಲ ಮಾಡ್ಕೊಂಬಂದಿದ್ದೀನಿ.
ಏನು ಅರ್ಧ ಗಂಟೆ? ಆ ನಾನು ಇವಾಗ ಬರ್ತಾಳೆ, ಅವಾಗ ಬರ್ತಾಳೆ, ಇವಾಗ ಬರ್ತಾಳೆ, ಅವಾಗ ಬರ್ತಾಳೆ ಅಂತವ.
ಮುಖ ನಾನು ಪಾಂಡ್ಸ್ ಫೇಸ್ ವಾಶ್ ಹಾಕಿ, ಹಿಮಾಲಯ ಫೇಸ್ ವಾಶ್ ಹಾಕಿ ಸ್ಕ್ರಬ್ ಮಾಡಿ, ಬ್ರಷ್ ಮಾಡಿಕೊಂಡು.
ಅಯ್ಯೋ ಯಪ್ಪ ದೇವ್ರೇ, ಅದಕ್ಕೆ ಬೆಳ್ಳಗೆ ತಳ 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 ಅಂತ ಹೊಳಿತಿದ್ಯಾ. ಅಯ್ಯ ನೀನು ನಡಿಯಲ್ಲಿ, ಟಿಫನ್ ಮಾಡಬೇಕು. ಅರ್ಧ ಗಂಟೆ ಮುಖ ತೊಳ್ಕೊಂಡು ತಿರುಗ್ತಾವಳೆ. ಏಯ್, ಬಟ್ಟೆ ಮಡ್ಚಿಟ್ಟಿಲ್ಲ, ಮನೆ ಕ್ಲೀನ್ ಮಾಡಿಲ್ಲ, ಅಯ್ಯಯ್ಯಪ್ಪ.
ಅಯ್ಯೋ, ಯಾಕೆ ಹಂಗೆ ಆಡ್ತಿದ್ಯಾ? ಹೋಗ್ ನೀನು ಪಲ್ಯ ಮಾಡು, ನಾನು ಇದು ಮಾಡ್ಕೊಡ್ತೀನಿ.
ಏನು ಮಾಡ್ಕೊಡ್ತೀಯಾ?
ಅದೇನೋ ದೋಸೆ ಮಾಡ್ತೀನಿ.
ನನ್ ಒಬ್ರು ಟೋಲ್ ಒಬ್ರು ಯೂಸ್ ಮಾಡಬಾರ್ದು ತಾನೇ?
ಅಲ್ಲಿ ನಿಂದು ರೆಡ್ಡು.
ನಾನು ನಿನ್ನೆ ಅದ್ರಲ್ಲಿ ಒರೆಸ್ಕೊಂಡಿದ್ನ, ನಿನ್ನೆ ಸಂಜೆ ನೋಡ್ದ ನೀನು?
ಇದು ನಂದು, ನೀನು ನಂದ್ರಲ್ಲಿ ಯೂಸ್ ಮಾಡಿರೋದು.
ಓ, ಅದು ವಾಶಲ್ಲಿ ಇದ್ದಿದ್ದು ನಾನು ಎತ್ಕೊಂಡು, ವಾಶ್ ಆಗಿದ್ದಿದ್ದು ಎತ್ಕೊಂಡಿದ್ದಿದ್ದು.
ಹಾಂ, ಕರೆಕ್ಟ್ ಕರೆಕ್ಟ್, ನಾನೇ ಕೊಟ್ಟೆ ಅಲ್ವಾ?
ಟಿಫನ್ ತಿನ್ಬಿಟ್ಟು ನೆಕ್ಸ್ಟು ಫ್ರೆಶ್ ಅಪ್ ಆಗಿ.
ರೀಲ್ಸ್ ಮಾಡೋದು, ಮನೆ ಕ್ಲೀನ್ ಮಾಡೋದು, ಮನೆ ಕ್ಲೀನ್ ಮಾಡೋದು.
ಆ ಏನ? ನನಗೆ ಈಗ ಒಂಥರ ಎಲ್ಲ ಇಟ್ಕೋತಾರಲ್ಲ ಹಿಂಗೆಲ್ಲ, ಹಂಗೆ ಇಟ್ಕೊಳಕ್ ಆಸೆ.
ಏ, ಚೆನ್ನಾಗಿರಲ್ಲ.
ಅಲ್ಲಲ್ಲೇ ಐನೆಲ್ಲರೂ ನೈಟ್ ಪಾಲಿಶು ಎರಡು ಒಟ್ಟೊಟ್ಟಿಗೆ ಇಟ್ಟಿದ್ಯಲ್ಲ, ನಾನು ಮನೆ ದಿನ ಇದನ್ನ ಇಟ್ಕೊಳಕ್ ಹೋಗಿ ನಾನು ಇದೇನಿದು ಹಿಂಗಿದೆ ಅಂತ.
ಏ, ಅದು ಓಪನ್ ಮಾಡು. ಐಲೈನರ ಇದೇನದು?
ಅಯ್ಯ ನೀನ್ ಕೊಟ್ರ ಹಂಗೆ ನೈಟ್ ಪಾಲಿಶ್ ಇದು.
ಹಾಂ, ಹ್ಞೂ, ನೇಲ್ ಪಾಲಿಶ್.
ಏ ನಿಮ್ಮಜ್ಜಿ ಸ್ಮೆಲ್ ನೋಡು.
ನೇಲ್ ಪಾಲಿಶ್ ನಾನು ನೋಡೇ ಇರಲಿಲ್ಲ ಅದನ್ನು. ನಾನು ಸ್ಟಿಕ್ಕರಲ್ಲಿ ಯೂಸ್ ಮಾಡೋದು.
ಇದು ಯಾವ್ದೋ ಇದು ಕಲರ್ ಚೆನ್ನಾಗೇ ಇಲ್ಲ, 700 ರೂಪಾಯಿ.
ನನಗೆ ಸೆಟ್ ಆಯಿತು.
ಹಂಗ ಹಿಂಗ ಟೈಮ್ ಆಗುತ್ತೆ ಟಿಫನ್ಗೆ. ಎದೆಯೊಳಗೆ ಜಲನ್ನಿದೆ.
ಹಾಂ,
ಏ ಚಿನ್ನಿ, ಇದೆಲ್ಲ ಮಾಡ್ಬೇಡ ಚಿನ್ನಿ.
ಚೆನ್ನಾಗಿ ಬರುತ್ತವ. ನಿನ್ನ ರಿಯಾಲಿಟಿ ಗೊತ್ತಾಗ್ಲಿ.
ಅಮ್ಮ. ಹೇಯ್, ನೀನು ನೀನು ನನ್ನ ಥರನೇ ಕ್ಯಾಮ್ರಾ ಹಿಡ್ಕೊಂಬರೋದು ಕಲ್ತ್ಬಿಟ್ಟಿದ್ಯಾ?
ನೀನೇ ಹೇಳ್ಕೊಟ್ಟಿತ್ತಾನೆ ಈ ಥರ ಕ್ಯಾಮ್ರಾ ಹಿಡ್ಕೊಂಬಾ ಅಂತ.
ನಾನು ಹೇಳ್ಕೊಟ್ನಾ?
ಎದ್ರಕೊಂಡ?
ಹ್ಞೂ, ನಾನೇನೋ
ಕ್ಯಾಮ್ರಾ ಇಲ್ಲ ಅಂದ್ರೆ ಇನ್ನೂ ಜೋರಾಗಿ ಎದುರಿಸ್ತಿದ್ದೆ.
ನನ್ನ ಪಾಡಿಗೆ ನನ್ನ ಸಾಂಗ್ ಕೇಳಿಸ್ಕೊಂಡು ನನ್ನಲ್ಲೇ ನೀನು ಅಂತ ಸಡನ್ ಆಗಿ ಭಯ ಆಯ್ತು. ನೀನೇ ತೊಳಿಬೇಕು.
ನೀನೇನ್ ಮಾಡ್ಬೇಕು ಕೇಳು?
ನಾನು ಸ್ಟವ್ ಒರೆಸಿ ಶೆಲ್ಫೆಲ್ಲ ಕ್ಲೀನ್.
ಶೆಲ್ಫ್ ಎಲ್ಲ ಒರೆಸ್ಬೇಕು.
ನಾನೇ ಅಲ್ವಾ ನಿಂಗೆ ದೋಸೆ ಹಾಕಕ್ಕೆ ಹೇಳ್ಕೊಟ್ಟಿದ್ದು? ಚೆನ್ನಾಗಿ ಮಾಡ್ತಿದ್ಯಾ, ಬಟ್ ನನ್ನಷ್ಟೇನಿಲ್ಲ.
ದೇವ್ರೇ ದೇವ್ರೇ, ಇಂಥ ಜನಗಳ ಜೊತೆ ನನ್ನ ಬದುಕಕ್ ಬಿಟ್ಟಿದ್ಯಲ್ಲಪ್ಪ. ನೀನೇ ಎಲ್ಲ ಹೇಳ್ಕೊಟ್ಟಿದ್ದು ನೀನೇ.
ಓ ಹೌದು, ನಾನೇ ಹೇಳ್ಕೊಟ್ಟಿದ್ದು.
ಏ, ನೀನೇ.
ಹ್ಞೂ, ನಾನೇ ನಾನು ಹೇಳ್ಕೊಟ್ಟಂಗೆ ಚೆನ್ನಾಗಿ ಮಾಡ್ತಿದ್ಯಾ. Good girl.
ಮಾಡಿ ಚೆನ್ನಾಗಿ ತಿಂತಿದ್ಯಾ?
ನಾನು ಹಾಂ ಅವತ್ತು ಸ್ಕೂಲಿಂದ ಬಂದು ಹಾಕ್ಕೊಟ್ಟಿರ್ಲಿಲ್ವಾ
ಒಂದಿನ ಹಾಕೊಟ್ಟಿದ್ದಕ್ಕೆ ಸಣ್ಣ ವಯಸ್ಸಿಂದ ನಾನು ನಿಂಗೆ, ನೀನ್ ಸಣ್ಣ ವಯಸ್ಸಿಂದ ನಾನು ಮಾಡ್ಕೊಟ್ಟಿಲ್ವಾ?
ಒಂದಿನ? ಹ್ಞೂ. ಏಯ್,
ಸುಸ್ತಾಗ್ತದೆ, ಬೇಗ ದೋಸೆ ಬೇಯಿ, ಹೊಟ್ಟೆ ಹಸಿತಿದೆ.
ಹುಷಾರಿಲ್ಲ ಅದಕ್ಕೆ.
ಎಸ್ ಅದು ಹುಷಾರಿಲ್ಲ ಹುಷಾರಿಲ್ಲ, ಯಾರು ನೋಡಿದ್ರೆ ಪೇಷಂಟ್ ಓದ್ಕೊಂಡ್ಬಿಡ್ಬೇಕು.
ಹಾಂ, ಮತ್ತೆ ಇನ್ನೇನು?
ಏ, ಪೇಷಂಟ್ ಆಗಿದ್ರೆ ಪಲ್ಯ ಮಾಡ್ತಿದ್ನಾ, ದೋಸೆ ಮಾಡ್ತಿದ್ನಾ?
ಆದ್ರೂ ನೀನು ಟ್ಯಾಬ್ಲೆಟ್ ತಗೊಂತಿದ್ಯಾ ತಾನೆ?
ಹುಷಾರಿಲ್ಲ ಅಂದ್ರೆ ಸಖತ್ತಾಗಿದ್ದೀನಿ ನಾನು.
ಅಯ್ಯೋ, ನನ್ನಷ್ಟೇನಿಲ್ಲ.
ಲೇ, ನೀನ್ ಚೆನ್ನಾಗಿರೋದು ನನ್ನಿಂದ ಕಣೆ.
ಓಹೋ, ನಂದೇ ಓನ್ ಬ್ಯೂಟಿ.
ಇನ್ಯಾರಿಂದ? ಓ ಮೈ ಗಾಡ್, ಗೋಧಿ ದೋಸೆ ಚೆನ್ನಾಗಿ ಬರ್ತಿದೆ. ಯಾರೋ ಕಣ್ಣಾಕ್ಬಿಟ್ರೆ ಚೆನ್ನಾಗಿ ಬರೋದು. ಇಂಚು ನಮ್ಮನೆ ಇಂಚ್ ಪ್ರಾಬ್ಲಮ್.
ಯಾ, ಅದೊಂದೇ ಹೆಂಚ್ ಮೇಲೆ ದೋಸೆ ಬರೋದು.
4 ಇಂಚಿದಾವೆ, ಒಂದೇ ಇಂಚ್ ಮೇಲೆ ಬರೋದು. Is great ಅಲ್ಲ?
Special one.
ನನಗೆ ಪ್ರೇಮದ ಪಾಠವೇ ಮನಸೋತಿದೆ ಮರುಳಾಗಿದೆ ಮನಸ್ಸು ಹೇಳುವುದೊಂದೇ.
ಮನಸೋತಿದೆ ಮರುಳಾಗಿದೆ ಮನಸ್ಸು ಹೇಳುವುದೊಂದೇ.
ಸೊ ಗೋಧಿ ದೋಸೆ, ಕ್ಯಾರೆಟ್ ಪಲ್ಯ, ಆಪಲ್. ಅವಳದು ಅಷ್ಟೇ, ಆದ್ರೆ ಅವಳು ಒಂದು ಆಪಲ್ ತಿನ್ಕೊಂಬಿಟ್ಟವಳೆ. ನನ್ನ ಫೋನು.
ನಿನ್ನ ಫೋನಲ್ಲಿ ಚಾರ್ಜ್.
ನಾನು ಫೋನ್ ನೋಡ್ಕೊಂಡು ನೆಮ್ಮದಿಯಾಗಿ ಕೂತಿದ್ದೀನಿ. ನನ್ನ ಎದುರುಗಡೆ ಹಿಂಗೆ ಕೂತಿದ್ರೆ ನನಗೆ ಹೆಂಗೆ ಹಿಂಸೆ ಆಗಬಾರ್ದು?
ಹಿಂಸೆ ಆಗ್ಲಿ ಅಂತಾನೆ ಕೂತಿರೋ. ಟ್ಯಾಬ್ಲೆಟ್ಸ್ ತಗೋ.
ಬೇಡ.
ಹೇ, ತೊಂಬೇಕು.
ಬೇಡ
ತೊಂಬೇಕು.
ಬೇಡ,
ತೊಂಬೇಕು.
ನಾನು ಫೋನ್ ನೋಡಬೇಕು.
ತೊಂಬೇಕು. ತಗೊಂಡ್ಬಿಟ್ಟು ಫೋನ್ ನೋಡು.
I love you.
ಏ, ಟ್ಯಾಬ್ಲೆಟ್ ತಗೋ. ಯಾವಾಗಲೂ ಹಠ ಮಾಡ್ತಿರ್ಲಿಲ್ಲ ಏಂತಕ್ಕೆ?
ದಿಂಬೆಲ್ಲ ಎತ್ತಿಟ್ಟಿಲ್ಲ ನೋಡು ಮನೆಯಲ್ಲ.
ನಾನು ಎತ್ತಿಡ್ತೀನಿ ಆಮೇಲೆ. ಫಸ್ಟ್ ನಿಂಗೆ ಟ್ಯಾಬ್ಲೆಟ್ ತಗೋ. ನಿಂಗೆ ಈ ಟೈಮಲ್ಲೇ ದಿಂಬೆ ತೆಗಿಬೇಕು, ಬಟ್ಟೆ ತೆಗಿಬೇಕು, ಇದೆಲ್ಲ ಬರ್ತಾವಲ್ವಾ? ಯಾಕೆ ಯಾವತ್ತೂ ಹಠ ಮಾಡ್ತಿರ್ಲಿಲ್ಲ, ಇವಾಗ ಹಠ ಮಾಡ್ತಿದ್ಯಾ?
ಒಂದು ಟ್ಯಾಬ್ಲೆಟ್ ಬಾಯೊಳಗೆ ಹಾಕೊಂಡಿದ ತಕ್ಷಣ ವಾಸನೆ ಬರುತ್ತೆ.
ಮೆಡಿಸಿನ್ ವಾಸನೆ ಬರ್ತಿರ ಇರುತ್ತಾ?
ನನ್ನ
ನಾನೇನು ಹೇಳಿದ್ನ? ನೀನು ಮನ್ಸಲ್ಲಿ ಅನ್ಕೊಂಡಿದ್ದ, ನಾನು ಬಾಯ್ ಬಿಟ್ಟು ಹೇಳ್ದೆ ಅಷ್ಟೇ.
ನಾನನ್ನ ಅಲ್ಲ, ನನ್ನ
ನನ್ನ ಸ್ಟೇಟಸ್ ನೋಡ್ಬೇಕಪ್ಪ.
ಸರಿ, ಅದ್ರಲ್ಲಿ ಬಿಡು. ಈಗ ಹೇಳು, ನನ್ನ ಆ ಥರ
ನೀನು ಬಾಯ್ ಬಿಟ್ಟು ಹೇಳಿಲ್ಲ, ಮನ್ಸಲ್ಲಿ ಅನ್ಕೊಂಡೆ.
ನಾ ಮನ್ಸಲ್ಲಿ ಯಾಕ್ ಅನ್ಕೊಳ್ಳಿ? ಎದುರುಗಡೆನೆ ಹೇಳ್ತೀನಿ.
ಅದಕ್ಕೆ ನಾನು ಹೇಳ್ದಲ್ಲ.
ಏ, ಒಳ್ಳೆ ತಿಮ್ರಾಯಿ ಹೇಳ್ದು.
ಕಪ್ರಾಯಿ ನೀನು.
ಏನು ಓಕೆ ಬಾರೆ, ಏನ್ ಅನ್ಕೊಂಡಿದ್ಯಾ ನನ್ನ?
I love you ಚಿನ್ನ.
ಅಯ್ಯೋ.
ಅಯ್ಯೋ, ಈಗ ಏನು ಕ್ಯಾಮ್ರಾ ಬಂದೈತೆ ಅಂತ ಡೌಗಳು.
ಯಾವ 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 ಕ್ಯಾಮ್ರಾವ?
ಅಲ್ಲಿ
ಏನು ಸೀರಿಯಲ್ಲ, ಪಿಕ್ಚರ್?
ಅಪ್ಪ.
ಈಗ ಹೋಗೆ ಬಾರೆ ಅಂದಿದ್ದೆ, ಅಕ್ಕಿ ಹೇಳ್ಬಿಡು.
ನಾನೆಲ್ಲ ಅಂದೆ? ಯಾವಾಗ ಅಂದೆ?
ಅಪ್ಪ.
ಏನ್ ಚಿನ್ನ ಈ ಥರ ಎಲ್ಲ ನೀನು? ಆಯ್ತು ಬಿಡವ್ವ, ಆಯ್ತು.
ಏನ್ ಏನೇ ಏನೇ ಅಂತ ಅಂದ್ಮೇಲೆ ಈಗ ಅಂದ್ರೆ ಬೇಡ ಬಿಟ್ಟಿದ್ರೆ ಮನೆ ಕೊಡ್ತೀನಿ.
ನಾನು ಹಂಗೆ ಅಂದಿದ್ನ ಯಾವಾಗ ನಂಗೆ?
ಅಂತ್ಯ ಅಂದಿದ್ಯಾ?
ಯಾವಾಗ ತೋರ್ಸು.
ನಾಯಿ ಅಂತೆಲ್ಲ ಅಂದೆ.
ಇಲ್ಲ.
ಅಂದಿದ್ದೆ.
ಸಂಡೇ ರೀಲ್ಸ್ ಮಾಡಕ್ ಟೆರಸ್ ಮೇಲೆ ಬಂದಿದ್ದೀವಿ. ಸಿ ಸಿ, ಹೀಗೆ ನಾವು ಕಷ್ಟ ಬಿದ್ಕೊಂಡು ರೀಲ್ಸ್ ಮಾಡೋದು ಹೀಗೆ.
ತುಂಬಾ
ಯಾ.
ಬಿಸಿಲಲ್ಲಿ ಸೆಕೆ. ಮಾಡ್ಲಾ?
ಬರ್ತಾ ಕಾಣ್ತೈತ ಮಕ್ಕ?
ಹ್ಞೂ.
ಸ್ಟಾರ್ಟ್ ಹೇಳು.
ಸ್ಟಾರ್ಟ್.
ವಿಡಿಯೋ ಮಾಡ್ಬಿಡ, ಆಡಿಯೋ ಆನ್ ಮಾಡು. ಹ್ಞೂ, ಮಾಡು.
ಮಾಡ್ಲಾ?
ಹಾಂ.
ಸ್ಟಾರ್ಟ್.
ಹೋಗ್ತಾ ಇರಿಂದ ಯಾಕೆ?
ಏ, ನಡಿಯೋಕ್ಕಾಗಲ್ಲ, ಅಲ್ಲಿ ಬೀಳ್ತೀನಿ.
ಸರಿ ಬಿಡು, ಅರ್ಧ ಬರ್ಧ ಮಾಡ್ದಾ?
ಇಲ್ಲ, ಚೆನ್ನಾಗಿ ಬಂದ.
ಬಿಡು, ಎರಡೊಂದು ನೋಡ್ಕೊಂಡು ಇದೊಂದು ಮಾಡೋಣ.
ಹ್ಞೂ.
ತಗೊಂಬನ್ನಿ ಹೆಂಗೇನೆ. ಸೊ TV ಇನ್ನೂ ಆನ್ ಆಗ್ತಾನೇ ಐತೆ.
ಯಾ.
ಅವರಿಬ್ಬರಿಗೆ ವೈಟ್ ರೈಸ್, ನನಗೆ ಗೋಧಿ ನುಚ್ಚಲ್ಲಿ ರೈಸು, ಅಕ್ಕಿ ಅಲ್ಲ ರೈಸ್. ನಾನೊಂದು ಹಪ್ಳ ತಿಂತೀನಿ ಇವತ್ತೊಂದಿನ. ಚೀಟ್ ಮಾಡ್ಬೋದು, ಒಂದೇ ಒಂದು ಹಪ್ಳ ತಿಂದು.
ಅಯ್ಯೋ ನಮ್ಮ ಅಪ್ಪ ಕೊಡ್ಸಿದ್ ಜೀನ್ಸು, ಅಯ್ಯೋ ನಮ್ಮ ಅವ್ವ ಕೊಡ್ಸಿದ್ ಲಂಗ ಸುಟ್ಟೋಯ್ತು ಅಂತ ಕಣ್ಣೀರ್ ಹಾಕಿದ್ರೆ ನಾವು ಜವಾಬ್ದಾರಲ್ಲ.
ಏಯ್, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಮತ್ತೆ ಪಟಾಕಿ ಹೊಡೆದ್ರೆ ಅಷ್ಟೇ.
ಹೇ, ನಾನ್ ತೋಳಷ್ಟ್ ದಪ್ಪ ಇಲ್ಲ, ಎಷ್ಟೇ ಮಾತಾಡ್ತ್ಯಾ? ಏನೋ ಹೆಣ್ಮಕ್ಳು ಅಂತ ಮರ್ಯಾದೆ ಕೊಟ್ರೆ ಓವರ್ ಆಯ್ತು ನೋಡೋ. ನಾವು ನಾರ್ಮಲ್ ದಿನಾನೇ ಹಬ್ಬ ಮಾಡೋರು, ಇನ್ನ ಹುಟ್ಟಿದ ಹಬ್ಬದ ದಿನ ಬಂದು ನಾರ್ಮಲ್ ಆಗಿರೋ ನಾರ್ಮಲ್ ಆಗಿರೋ ಅಂದ್ರೆ ಕೇಳ್ಬಿಡ್ತೀವಾ, ಬಿಟ್ಬಿಡ್ತೀವಾ? ನಾನ್ ಅಬ್ನಾರ್ಮಲ್ ಆಗಕ್ ಮುಂಚೆ ಜಾಗ ಖಾಲಿ ಮಾಡು. ಎಗ್ರಕೋ ಎಗ್ರಕೊಳ್ಳಲ್ಲ.
ಏಯ್ ಬೇಡ ಮೇಡಮ್, ಅವ್ನು ಸರಿ ಇಲ್ಲ.
ಮೇಡಮ್, ಹೋಗೆ.
ಮೇಡಮ್, ಅವನ ಜೊತೆ ಜಗಳ ಯಾಕೆ ಮೇಡಮ್? ಬನ್ನಿ ಮೇಡಮ್, ಹೋಗೋಣ. ನೋಡು, ಏನ್ ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು.
Hi baby,
Hello ಮಾ,
ಯಾವನ ಇಲ್ಲಿ ಶಿವ?
how are you?
fine.
ಬಾರ ಇಲ್ಲಿ ಕೆಳಗಡೆ.
ಏನು ಮಾಡ್ತಾ ಇದ್ದೀರಾ?
Science class work complete.
ಏನ್ ಸರ್, ಏರಿಯಾದಲ್ಲಿ ಕಣ್ಣಿಲ್ದಿರೋ ಕೂಡನ್ ಕೇಳಿದ್ರು ಶಿವ ಯಾರು ಅಂತ ತೋರಿಸ್ತಾನೆ.
ಇದು ಟಿವಿ ನೋಡಿಕೊಂಡು ಸೌಂಡ್ ಕೊಟ್ಕೊಂಡು
ಅಂತದ್ರಲ್ಲಿ ನೀವು ಶಿವ ಯಾರು ಅಂತಾನೆ ಗೊತ್ತಿಲ್ಲದೆ ಏರಿಯಾಗ್ ಬಂದಿದ್ದೀರಲ್ಲ, this is not fair.
Actually mute ಮಾಡಿದ್ಲು, ನಾನೇ ಸೌಂಡ್ ಕೊಟ್ಟೆ.
ಕೂಗಿದ್ರೆ ಕೇಳಿಸಲ್ವೇನೋ?
ಲಸ್ಸಿ ಕುಡಿತಾ ಇದ್ದೀನಿ, ಲಸ್ಸಿ.
ನಾನೇ ಮಾಡಿದ್ದು.
ಓ, ಎಷ್ಟು ಕಷ್ಟಪಟ್ಟು ನನ್ನ ಮಗಳು ನನಗೋಸ್ಕರ ಲಸ್ಸಿ ಮಾಡಿಕೊಟ್ಟಿದ್ದಾಳೆ. ಹ್ಞೂ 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 ಇದು ಕುತ್ಕೊಂಡ್ ಬರೆಯೋ ಹುಟ್ಟು. ಇದು ಇದು
ಕಾಲು ತುಂಬ ನೋವು ಮಾ, ಹೀಲ್ಸ್ ಹಾಕಿ.
ಹಾಕೋಬೇಡ. ಹೊಟ್ಟೆ ನೋವು.
ಜೋರಾಗಿಲ್ಲ, ಸಣ್ಣಗೂ ಇಲ್ಲ, ಒಳ್ಳೆ ಇವತ್ತು ಮೀಡಿಯಮ್ ಆಗಿ ಜಡಿತಾ ಬಿದ್ದದೆ.
ನನ್ನ ಹೊಟ್ಟೆ ನೋವು ಬಗ್ಗೆ ಮನೆಯಲ್ಲೆಲ್ಲ ಏನು ಹೇಳ್ತೀರಾ?
ಹೊಟ್ಟೆ ನೋವು ಅಂತ ಹೇಳ್ತೀವಿ.
ಚಂದನು ಏನು ಹೇಳ್ತೀರಾ?
ಹೊಟ್ಟೆ ನೋವು
ಏಂತಕ್ಕೆ ಆಗೈತೆ ಅಂತ ಒಂದು ಗೊತ್ತಿಲ್ಲ ಹೊಟ್ಟೆ ನೋವು.
ಇಷ್ಟು ದಿವಸ ಸರಿಯಾಗಿ ತಿಂದಲೇ ಗ್ಯಾಸಿಗಾಗಿ ಆ ಥರ ಆಗಿದೆ.
ನನಗೆ ಬೇರೆಯವ್ರು ನೋಡಿ ಹೊಟ್ಟೆ ಕಿಚ್ಚು, ಅದಕ್ಕೆ ಹೊಟ್ಟೆ
ಯಾ ನಿನಗೆ ಹೊಟ್ಟೆ ಕಿಚ್ಚು.
ಹೊಟ್ಟೆ ಉರಿ.
ಹ್ಞೂ.
ಈಗ ಕರ್ಕೊಂಡೋಗಲ್ವಾ?
ಮಳೆ ಬರ್ತೈತವ, ನಡಿ ಹೋಗೋಣ ಹೋಗೋಣ.
ನಡಿ ಹೋಗೋಣ.
ಬಾ ಎದ್ದೇಳು.
ಏನು ಯಾಕೆ ನೋಡ್ದಾ ಹೆಂಗ್ ಕೂಗಾಡ್ತಾರೆ ಅಂತ
ಅಯ್ಯ, ಯಾಕೆ
ಅಲ್ಲ, ನೀವಿಬ್ರು ಜಗಳ ಆಡೋದಕ್ಕೆ ನನ್ನನ್ನು ಯಾಕೆ ಮಾಡ್ತೀರಾ?
ಕೇಳಿಸ್ಕೊಂಡ?
ಹ್ಞೂ.
ಮತ್ತೆ ಹೇಳು ಏನಾದ್ರು.
ಏನು ಹೇಳ, ಮಳೆ ಬರ್ತೈತೆ ನಡಿ ಹೋಗೋ ಅಂದ್ರೆ ಹೋಗೋಣ, ಅದ್ರಲ್ಲಿ ಏನೈತೆ?
ಹಾಂ, ಅದಕ್ಕೆ ವಾಯ್ಸ್ ರೈಸ್ ಅಂತ ಮಾಡಬೇಕು.
ಈಗ ನಾನು ಕರ್ಕೊಂಡು ಹೋಗಲ್ಲ ಅಂತ ಹೇಳಿದ್ನ, ರೈಸ್ ಮಾಡಲಿ ಅಂತ ಬೇಕಂತ.
ಏನಿಲ್ಲ.
ಹಾಂ, ನೀವಿಬ್ರು ಒಳ್ಳೇದಾಗ್ಬಿಟ್ಟು ನನಗೆ ಕೆಟ್ಟ ಮಾಡ್ಬಿಡೋಣ ಅಂತ.
ವಾ,
ಚೆನ್ನಾಯ್ತಾ ಮಜ್ಜಿಗೆ?
ಕಿಕ್ ಹೊಡಿತೈತೆ.
ಹುಷಾರು, ಮಲ್ಕೊಂಬಿಟ್ಟು ಹಾಗೆ.
ಹ್ಞೂ, ಚೆನ್ನಾಯ್ತು.
ಒಂಚೂರು ತೆಳ್ಳಗಿರ್ಬೇಕು.
ಒಳ್ಳೆ ಮಾಡಿದಂತ.
ತಣ್ಣಗಾಯ್ತಾ ಈಗ ಹೊಟ್ಟೆ ಒಂಚೂರು?
ಹ್ಞೂ, ಸೌತೆಕಾಯಿ ಇದೆಲ್ಲ ತಿಂದು ತಣ್ಣಗಾಯ್ತು. ಆವಾಗಲೇ ವಿಡಿಯೋ ಮಾಡಬೇಕಿತ್ತು. ಸೊ ಯಾರೆಲ್ಲ ಟೇಸ್ಟ್ ಮಾಡಕ್ಕೆ ರೆಡಿ ಇದ್ದೀರಾ?
ನಾನು.
ನಾನಿಲ್ಲಪ್ಪ.
ನೀನಾಗ ತಿನ್ನಲ್ಲ?
ಹ್ಞೂ, ನಂಗಾಗಲ್ಲ ಹೊಟ್ಟೆ ಸರಿ.
ಪನ್ನೀರ್ ತವಾ ಫ್ರೈ ಚೆನ್ನಾಗಿರುತ್ತೆ. ಸೊ ಓಕೆ, ಈ ರೀತಿ ಆಗಿತ್ತು Sunday blog. So please Lakshmi YouTube ಚಾನಲ್ನ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you.
Bye.
Bye.